ಓಕೆ, ಈಗ ನೇರವಾಗಿ ಬರೋದಾದರೆ ಪಥಸಂಚಲನದ ವಿಚಾರ, ಈ ಆರ್ ಎಸ್ ಎಸ್ನ ವಿಚಾರ ಯಾವಾಗ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡಿದ್ರು ಆವಾಗಿಂದ ಈ ಒಂದು ವಿಚಾರಗಳು ಅಂದರೆ ಬೆಳಕಿಗೆ ಬಂದಿರುವಂಥದ್ದು, ಸಾಕಷ್ಟು ಚರ್ಚೆಯಲ್ಲಿರುವಂಥದ್ದು. ಈಗ ಪಥಸಂಚಲನದ ವಿಚಾರಕ್ಕೆ ಬರೋದಾದರೆ ತಾವು ಯಾವ ರೀತಿ ಪಥಸಂಚಲನವನ್ನು ಮಾಡೋಕ್ಕೆ ಬಯಸ್ತೀರಾ, ಅವತ್ತು ಯಾವ ರೀತಿ ಮಾಡ್ತೀರಾ?
ಸರ್, ಈಗ ನಾವು ಆಲ್ರೆಡಿ ಎಲ್ಲ ಜಿಲ್ಲಾ ನಮ್ಮದೇನು ಜಿಲ್ಲಾ ಸಂಘಟನೆಗಳಿದ್ದಾವೆ, ಜಿಲ್ಲೆಯಲ್ಲಿ ನಮ್ಮ ಸಂಘಟನೆಗಳಿದ್ದಾವೆ, ಎಲ್ಲ ಜಿಲ್ಲಾ ಸಂಘಟನೆಯವರಿಗೆ ನೀವೆಲ್ಲ ಸಿದ್ಧರಾಗಿ ಅಂತ ಹೇಳಿದ್ದೀವಿ. ಜೊತೆಗೆ ಅಲ್ಲಿ ನಮ್ಮ ಭೀಮ್ ಆರ್ಮಿ ಸಂಘಟನೆ ಲೋಕಲ್ ಕಲಬುರಗಿಯಲ್ಲೂ ಕೂಡ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಭೀಮ್ ಆರ್ಮಿ ಸಂಘಟನೆ ಇದೆ, ಪದಾಧಿಕಾರಿಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಸೊ ನಾವು ಏನಪ್ಪ ಅಂದರೆ ಶಾಂತಿ ಸಭೆ ಇಪ್ಪತ್ತೆಂಟನೇ ತಾರೀಕು ಕರೆದಿದ್ದಾರೆ.
ಹ್ಞೂ
ಅಲ್ಲಿ ಜಿಲ್ಲಾ ಆಡಳಿತ ಮಂಡಳಿ ನಮಗೆ ನಾವು ಎರಡು ಅಪ್ಲಿಕೇಶನ್ಗಳು ಹಾಕಿದ್ದೀವಿ ನಮ್ಮ ಭೀಮ್ ಆರ್ಮಿ ಸಂಘಟನೆಯಿಂದ, ಯುವ ಘಟಕದಿಂದ ಮತ್ತು ಮೇನ್ ಸಂಘಟನೆಯಿಂದ.
ಹ್ಞೂ
ಸೊ ನಮಗೆ ಆರು ಜನಕ್ಕೆ ಅಲ್ಲಿ ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಇದೆ. ಒಂದು ಸಂಘಟನೆಯಿಂದ ಮೂವರಿಗೆ ಬರಲಿಕ್ಕೆ ಹೇಳಿದ್ದಾರೆ.
ಹ್ಞೂ
ಸೊ ನಾವು ಅವತ್ತು ಅವ್ರು ಏನು ನಮಗೆ ಎಷ್ಟು ಜನಕ್ಕೆ ಪರ್ಮಿಷನ್ ಕೊಡ್ತಾರೆ ನಾವು ಕಾಯ್ತಾ ಇದೀವಿ. ನಮ್ಮಲ್ಲಿ ಸರ್ ಕ ನಮಗೆ ಅನುಮತಿ ಕೊಟ್ಟರೆ ನಾವೊಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಜನನೂ ಸೇರಿಸೋಷ್ಟು ಕೆಪಾಸಿಟಿ ಇದೆ ಸರ್ ನಮಗೆ.
ಓಕೆ.
ಜನಗಳ ಜ ಜನಗಳಿಗೆ ಸೇರಿಸೋದೇನು ನಮಗೇನು ತೊಂದರೆ ಇಲ್ಲ ಸರ್. ಇವತ್ತಿನ ದಿನದಲ್ಲಿ ಬಾಬಾ ಸಾಹೇಬ್ರ ಅನುಯಾಯಿಗಳು ಮನೆ ಮನೆಗೂ ಹುಟ್ಕೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ R S S B J P ಕೋಮುವಾದಿಗಳ ವಿರುದ್ಧ, ಸನಾತನಿಗಳ ವಿರುದ್ಧ ನಮ್ಮ ಜನಗಳು ತೊಡೆ ತಟ್ಟಿ ರೆಡಿಯಾಗಿ ನಿಂತಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಅನುಮತಿಗಾಗಿ ಕಾಯ್ತಾ ಇದ್ದೀವಿ ಸರ್ ನಾವು. ಆ ಸರ್ಕಾರ ಅಲ್ಲಿ ಆಡಳಿತ ಮಂಡಳಿ ಎಷ್ಟು ಜನಕ್ಕೆ ಪರ್ಮಿಷನ್ ಕೊಡ್ತಾರೋ ಅಷ್ಟು ಜನ ನಾವು ಹೋಗ್ತೀವಿ ಸರ್.
ಓಕೆ.
ಒಂದು ಲಕ್ಷ ಜನಕ್ಕೆ ಅನುಮತಿ ಕೊಟ್ಟರು ಕೂಡ ನಾವು ಒಂದು ಲಕ್ಷ ಜನ ಅಲ್ಲಿಗೆ ಹೋಗ್ತೀವಿ ಸರ್.
ಹ್ಞೂ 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 ಒಟ್ಟು ಅನುಮತಿಗೆ ಕಾಯ್ತಾ ಇದ್ದೀರಾ, ಎಷ್ಟು ಜನಕ್ಕೆ ಅನುಮತಿ ಕೊಡ್ತಾರೆ ಅಂತ ನೋಡ್ತೀರಾ. ಅದು ನಾಳೆ ಶಾಂತಿ ಸಭೆ ಏನಿದೆ ಇಪ್ಪತ್ತೆಂಟಕ್ಕೆ, ಇದು ಬ- ಮುಗಿದ ಬಳಿಕ ತಮ್ಮ ಮುಂದಿನ ನಿರ್ಧಾರಗಳು.
ಕೇಳಿ ಸರ್, ಅವರು ಆ್ಯಕ್ಚುಲಿ ಆರ್ ಎಸ್ ಎಸ್ ಅವರು ಕೇವಲ ಐನೂರು ಜನ ಚಿಲ್ಲರೆಗೆ ಕೇಳಿದ್ದಾರೆ ಅನುಮತಿ.
ಹ್ಞೂ ಹ್ಞೂ ಹ್ಞೂ
ಐನೂರರಿಂದ ಆರುನೂರು ಜನಕ್ಕೇನೋ ಕೇಳಿದ್ದಾರೆ, ಐನೂರೈವತ್ತು ಜನಕ್ಕೆ.
ಓಕೆ.
ಸೊ ಇದು ನಿಮಗೆ ಹೇಳ್ತಾ ಇದ್ದೀನಿ. ನಮ್ಗೆ ಎಷ್ಟು ಜನ ಕೊಡ್ತಾರೆ, ನಾವು ಎಷ್ಟು ಜನ ಕೊಟ್ಟರು ಅಷ್ಟು ಜನ ನಾವು ಕರ್ಕೊಂಡು ಹೋಗ್ತೀವಿ ಸರ್. ಐನೂರು ಜನಕ್ಕೆ ನಮ್ಗೆ ಲೋಕಲಲ್ಲಿ.
ಅಲ್ಲ, ಈಗ ಆರ್ ಎಸ್ ಎಸ್ ಅವ್ರು ಲಾಠಿ ಎಲ್ಲ ಬಳಸ್ತಾ ಇದ್ದಾರೆ, ತಾವು ಕೂಡ ಈ ಥರ ಏನೋ ಲಾಠಿ ಅಥವಾ ಏನೋ ಒಂದು ಕೋಲು ಆ ಥರ ಏನಾದ್ರು ಬಳಸ್ತಾ ಇದ್ದೀರಾ ಏನೋ?
ಹ್ಞೂ ಹೌದು ಹೌದು ಸರ್. ನಾವು ಪಥಸಂಚಲನ ವೇಳೆ ನಾವೇನು ಪಥಸಂಚಲನ ಮಾಡ್ತೀವಿ ಆವಾಗ ನಮ್ಮ ನೀಲಿ ಶಾಲೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಯವರು ಏನು ಬರೆದಿದ್ದಾರೆ, ಆ ಸಂವಿಧಾನದ ಪೀಠಿಕೆ ಪೀಠಿಕೆಯ ಒಂದು ಪ್ರತಿ ಒಂದು ಪ್ರತಿ ಒಂದು ಪೇಜ್ ಕೈಯಲ್ಲಿ ಹಿಡ್ಕೊಂಡು, ಜೊತೆಗೆ ನೀಲಿ ಶಾಲು ಹಾಕ್ಕೊಂಡು, ಜೊತೆಗೆ ರೈಫಲ್ ರೈಫಲ್ ಅಥವಾ ಬಂದೂಕು ಅನುಮತಿ ಪಡೆದ.
ಹ್ಞೂ ಹ್ಞೂ
ಇವತ್ತು ಭಾಳಷ್ಟು ಜನ ನಮ್ಮವರು ಕಾರ್ಯಕರ್ತರಾಗಿರ್ಬೋದು, ನಮ್ಮ ಅಭಿಮಾನಿಗಳಾಗಿರ್ಬೋದು, ರೈಫಲ್ಗಳನ್ನು ಹೊಂದಿದ್ದಾರೆ, ಬಂದೂಕುಗಳು ಹೊಂದಿದ್ದಾರೆ.
ಹ್ಞೂ
ಬಂದೂಕು ಹಿಡ್ಕೊಂಡು ನಾವು ಪಥಸಂಚಲನ ಮಾಡ್ತೀವಿ ಅಂತ ಕೇಳಿದ್ದೀವಿ. ಇಲ್ಲ ಅಂತಂದರೆ ಖಡ್ಗ ಅಥವಾ ತಲ್ವಾರ್ ಹಿಡ್ಕೊಂಡು ನಾವು ಪಥಸಂಚಲನ ಮಾಡ್ತೀವಿ ಅಂತ ಕೇಳ್ಕೊಂಡಿದ್ದೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಅದು ಇಲ್ಲ ಅಂದರೆ ಸರ್ಕಾರ ಕೊನೆ ಪಕ್ಷ ಒಂದು ಬಿದಿರು ಕೋಲಾರು ಹಿಡ್ಕೊಂಡು, ಯಾಕೆ ಅಂತ ಹೇಳಿದರೆ ಪ್ರತಿಸ್ಪರ್ಧಿಗಳಿಗೆ ನಾವು ಉತ್ತರ ಕೊಡಬೇಕಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಜನಸಾಮಾನ್ಯರಿಗೆ ಎದುರಿಸುವ ಬೆದರಿಸುವ ತಂತ್ರಗಳು ಸರ್.
ಹ್ಮ್
ಇವ್ರುಗಳು ಬ್ರಿಟಿಷರು ಚಡ್ಡಿ ಹಾಕೊಂಡು ಓಡಾಡ್ತಿದ್ರು ಸರ್. ಮೊನ್ನೆ ಒಂದು ನಾಲ್ಕೈದು ವರ್ಷ ಆಯ್ತು ಸರ್ ಇವ್ರು ಚೇಂಜ್ ಮಾಡ್ಕೊಂಡು. ಇವರು ಇವರು ಬ್ರಿಟಿಷರ ಸಂತತಿ ಸರ್, ಇದು ಏಷ್ಯಾದಿಂದ ಬಂದಂಥವ್ರು ಸರ್ ಇವ್ರುಗಳು.
ಹ್ಮ್
ನಮ್ಮ ದಲಿತ ಹಿಂದುಳಿದವ್ರನ್ನ ತಲೆ ಕೆಡಿಸಿ ಅಲ್ಲಿ ಯಾರೂ ಇಲ್ಲ ಸರ್. ಅಲ್ಲಿ ಮುನ್ನ ಅಲ್ಲೆಲ್ಲ ಪಥಸಂಚಲನ ಮಾಡೋರು ನಮ್ಮ ನಮ್ಮ ಬಂಧುಗಳು, ನನ್ನ ಅಣ್ಣ ತಮ್ಮಂದರು ಅವರು.
ಹ್ಮ್ ಹ್ಮ್ ಹ್ಮ್
ನನ್ನ ಅಣ್ಣ ತಮ್ಮಂದರಿಗೆ ಇವತ್ತು ಮೈಂಡ್ ವಾಶ್ ಮಾಡಿಸಿ ಅಲ್ಲಿ ಪಥಸಂಚಲನಕ್ಕೆ ಇಳಿಸ್ತಾ ಇದ್ದಾರೆ. ಇವ್ರೇನು ಮೂರು ಪರ್ಸೆಂಟ್ ಇದ್ದಾರಲ್ಲ ಚಿತ್ಪಾವನ್ ಬ್ರಾಹ್ಮಣರು, ಆರ್ ಎಸ್ ಎಸ್ ಮುಖ್ಯಸ್ಥ ಯಾರು ಹೇಳಿ, ಮೋಹನ್ ಭಗವತ್.
ಮೋಹನ್ ಭಗವತ್.
ಮೋಹನ್ ಭಗವತ್ ರಿಲೇಷನ್ಸ್ಗಳು ಬರಲಿ, ನಾನು ಒಪ್ಕೊತೀನಿ. ನಿಮ್ಮಲ್ಲಿ ಜನಸಂಖ್ಯೆ ಇಲ್ಲ ರೀ, ನಿಮ್ಮ ಜನಸಂಖ್ಯೆ ಇಲ್ಲ, ಅವ್ರದ್ದು ಜನಸಂಖ್ಯೆ ಇಲ್ಲ ಸರ್. ನಮ್ಮ ಯುವಕರಿಗೆ ಏನು ಅಮಾಯಕ ಯಂಗ್ ಹುಡುಗರು ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಓದ್ತಾರಲ್ಲ, ಆ ಮಕ್ಕಳಿಗೆ ಇನ್ನೂ ಈಗ ಬುದ್ಧಿ ಭ್ರಮಣೆ ಆಗ್ತಾ ಇರುತ್ತೆ, ಬೆಳವಣಿಗೆ ಆಗ್ತಾ ಇರುತ್ತೆ. ಅಂಥ ಹುಡುಗರಿಗೆ ಕರೆದು ಆಟ ಆಡಿಸಿ ದೇಶಭಕ್ತಿ ಹೇಳಿ ಇಲ್ಲಿ ನಮ್ಮ ವಿರುದ್ಧ ನಮಗೇನೆ ನಿಂದ್ರಿಸುವಂಥ ಈ ಪ್ರಯತ್ನ, ಈ ಮೋಸಗಾರಿಕೆ ಈ ಆರ್ ಎಸ್ ಎಸ್ ಕೆಲಸ ಮಾಡ್ತಾ ಇದೆ ಸರ್.
ಎಸ್, ಇನ್ನು ಸರ್ಕಾರದ ವಿರುದ್ಧ ಅಂತಂದ್ರೆ ಈಗಿನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದಲಿತ ಸಂಘಟನೆಗಳ ಸಾಫ್ಟ್ ಕಾರ್ನರ್ ಯಾಕೆ ಅಂತ, ತಮ್ಮದು ಏನು ಭೀಮ್ ಆರ್ಮಿದು ಕೂಡ ಸಾಫ್ಟ್ ಕಾರ್ನರ್ ಇದೆ ಅಂತ.
ಯಾವ ವಿಚಾರವಾಗಿ ಸಾಫ್ಟ್ ಕಾರ್ನರು?
ಯಾವುದೇ ವಿಚಾರ ಇರ್ಬೋದು, ಸರ್ಕಾರದ ವಿಚಾರ ಏನಾದರೂ ಆದಾಗ ಏನು ಧ್ವನಿ ಎತ್ತುವಂಥ ವಿಚಾರ.
No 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 sir, ನಾವು ಯಾವ ಸರ್ ಯಾವುದೇ ವಿಚಾರವಿದ್ದರೆ ನಾವು ವಿರೋಧವಾಗಿದ್ದೀವಿ. ನೋಡಿ, S C S P T S P ವಿಚಾರದಲ್ಲಿ ಸರ್ಕಾರ ದಲಿತರ ಹಣವನ್ನು ಬಳಸ್ಕೊಂಡಿದೆ. ಆ ವಿಚಾರವಾಗಿ ನಾವು ಹೋರಾಟ ಮಾಡಿದ್ದೀವಿ. ಆಮೇಲೆ ಪ್ರೆಸ್ ಮೀಟು ಮಾಡಿದ್ದೀವಿ. ಪ್ರೆಸ್ ಪತ್ರಿಕೆಗಳು ಬೇಕಾದರೆ ನಾವು ನಿಮಗೆ ಸಾಕ್ಷಿ ಕೊಡ್ತೀವಿ. ಕಾಂಗ್ರೆಸ್ ಸರ್ಕಾರ ದಲಿತರ ಹಣವನ್ನು ಬಳಸ್ಕೊಳ್ಳೋದನ್ನು ನಾವು ವಿರೋಧ ಮಾಡಿದ್ದೀವಿ.